ಪ್ರಭು ನ್ಯೂಸ್ಗೆ ಸ್ವಾಗತ ಪ್ರತಿ ವರ್ಷದಂತೆ ನಡೆಯುವ ಸುಪ್ರಸಿದ್ಧ ಶ್ರೀ ಶಂಕರಲಿಂಗನ ರಥೋತ್ಸವ ಹಾಗೂ ಜಾತ್ರೆಯ ನಿಮಿತ್ತವಾಗಿ ಅಚಾನಕ್ ತರುಣ ಮಂಡಳ ಮಠಗಲ್ಲಿ ಸಂಕೇಶ್ವರ್ ಇವರು ಆಯೋಜನೆ ಮಾಡಿರುವ ಇಟ್ಟಿಗೆ ಮೇಲೆ ನಡೆಯುವ ಸ್ಪರ್ಧೆ ಸೂಜಿಯಲ್ಲಿ ದಾರ ಪೋಣಿಸುವ ಸ್ಪರ್ಧೆ ಹಾಗೂ ಕ್ರಾಸ್ ಕಂಟ್ರಿ ಮ್ಯಾರಥಾನ್ ಸ್ಪರ್ಧೆಯನ್ನು ಹೀಗೆ ಅನೇಕ ಸ್ಪರ್ಧೆಯನ್ನು ಯುವಕ ಯುವತಿಯರಿಗೆ ಆಯೋಜನೆ ಮಾಡಿದ್ದರು ಇಂದು ಜಾತ್ರೆ ನಿಮಿತ್ತವಾಗಿ ಈ ಸ್ಪರ್ಧೆಗಳು ಮಠಗಲ್ಲಿಯಲ್ಲಿ ಅತಿ ಉತ್ಸಾಹದಿಂದ ಮತ್ತು ಸಕ್ರಿಯವಾಗಿ ನಡೆದವು ಇದರಲ್ಲಿ ಯುವಕ ಯುವತಿಯರು ಮತ್ತು ಅನೇಕ ಸ್ಪರ್ಧಾಳುಗಳು ಭಾಗವಹಿಸಿ ಬಹುಮಾನವನ್ನು ಪಡೆದುಕೊಂಡರು ಅಚಾನಕ್ ತರುಣ ಮಂಡಳದ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಅನೇಕ ಗಣ್ಯ ಮಾನ್ಯರು ಮತ್ತು ಬಹುಮಾನ ನೀಡಿದಂತ ದಾನಿಗಳು ಇದರಲ್ಲಿ ಪಾಲ್ಗೊಂಡು ಈ ಸ್ಪರ್ಧೆಗಳನ್ನು ಯಶಸ್ವಿ ಮಾಡಿ ಬಹುಮಾನ ವಿತರಣೆ ಮಾಡಿದರು ತೇಜ್ ಪ್ರಭು ನ್ಯೂಸ್ ಸಂಕೇಶ್ವರ್

ಫೈನಲ್ ರೌಂಡ್ ನಲ್ಲಿ 3 హలో నౌకరే లోకరే పల్కేనే రోకడి అరే అరే